ಸರ್, ಅಮ್ಮನವ್ರನ್ನ ಹೇಗ್ ನೆನಪು ಮಾಡ್ಕೊಳ್ತೀರಿ ಈ ಕ್ಷಣ? ಅವ್ರು ಇಲ್ಲದೆ ಒಂದು ವರ್ಷಗಳು ಕಳೀತಾ ಬಂತು.
ನಾವು ಅವರ ವಿನೋದ್ ಜೊತೆಯಲ್ಲಿ dance raja dance ಇರ್ಬೋದು, ಕೃಷ್ಣಾನಿ ಕುಣಿದಾಗ ಇರ್ಬೋದು, ಗುರು ಶಿಷ್ಯರು ಇರ್ಬೋದು, ಜೊತೆನೇ ಇದ್ದಾಗ ಅವ್ರು ಯಾವಾಗಲೂ ನಮ್ಮ ಜೊತೆಲೇ ಇರ್ತಾಯಿದ್ರು. ಅವರು ಅವ್ರಿಗೆ ಮಕ್ಕಳಿಗೆ ಏನು, ಮಗನಿಗೆ ಏನು ಊಟ ಮಾಡ್ಕೊಡ್ತಿದ್ರು ಅದನ್ನು ನಮ್ಮನ್ನು ಕರೆದು ಕುಂಡಿಸ್ಕೊಂಡು ಊಟ ಮಾಡಿಸಿ ಕಳಿಸ್ತಾ ಇದ್ರು. ಆಮೇಲೆ ಅವ್ರಿಗೆ ಏನಾದರೂ ಇದ ಹೇಳೋರು, ಕೀರ್ತಿ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ, ನನ್ನ ಮಗ ಏನಾದರೂ ತಪ್ಪು ಮಾಡ್ತಿದ್ದಾನೆ ಅನ್ಸರೆ ನೀವು ಅವ್ನ ತಿದ್ದಿ ಅಂತ ಹೇಳೋರು. ಆದರೆ ಅವರ ಜೀವನ ಪರ್ಯಂತ ಅವರ ಜೀವನನ ತನ್ನ ಮಗನಿಗೋಸ್ಕರ ತ್ಯಾಗ ಮಾಡಿದ್ರು. ಅದೇ ರೀತಿ ಕೊನೆ ಉಸಿರಿರೋವರೆಗೂ ಮಗು ಥರ ವಿನೋದ್ ರಾಜರು ಅವ್ರ ತಾಯಿಯವ್ರನ್ನ ನೋಡಿಕೊಂಡ್ರು, ಕಾಪಾಡಿಕೊಂಡ್ರು. ಇವತ್ತಿದ್ದು ರಾಜ ಮಹಾರಾಜರುಗಳು ಅವರ ತಂದೆ ತಾಯಿಗೆ ಮಾಡುವಂಥ ಒಂದು ಕಾರ್ಯ ಇದು. ಸಾಮಾನ್ಯವಾಗಿ ಎಲ್ಲೋ ಒಂದು ಮಂಟಪ ಕಟ್ಟಿಸಿ ಒಂದು ಇದು ಮಾಡ್ತಾರೆ, ಈ ಥರ ಒಂದು ಮಾಡಬೇಕು ಅಂದರೆ ಅವ್ರು ಅವ್ರ ಮೇಲೆ ಇಟ್ಟಿದ್ದ ಗೌರವ, ಪ್ರೀತಿಯನ್ನು ಎತ್ತಿ ತೋರಿಸ್ತಾ ಇದೆ. ಭಗವಂತ ಅವರಿಗೆ ಆಯುರಾರೋಗ್ಯ ಆಯುಸ್ಸು ಕೊಡಲಿ, ಅಮ್ಮನವ್ರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ, ಅಮ್ಮನವ್ರ ಹೆಸರು ಚಿರಾಯುವಾಗಿ ಸದಾ ಇರಲಿ ಅಂತ ಭಗವಂತನ ಬೇಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.